ಸೃಷ್ಟಿ ಸ್ಥಿತಿ ಲಯಗಳಿಗೆ ಸತ್ಯಲೋಕ, ವೈಕುಂಠ ಕೈಲಾಸಾಧಿಪತಿಗಳಾದ ನಾವು ಮೂವರು ಕಾರಣ.
ಹ್ಮ್.
ಆದಿಯಲ್ಲಿ ಕಾರೆಂಬ ಕತ್ತಲೆಯಲ್ಲಿ ದಾರಿ ಕಾಣದೆ ಕಂಗೆಟ್ಟಾಗ ಕಾಣಿಸಿಕೊಂಡ ಆದಿಮಾಯ ಕೊಟ್ಟ ಊಳಿಗ ನಮಗೆ.
ಅ. ಹ್ಮ್. ಹ್ಮ್.
ಸತ್ವ ರಾಜಸ ತಮೋಗುಣಗಳಿಂದ ಕೂಡಿದ ನಾವು ಮೂವರಲ್ಲಿ ಸಾತ್ವಿಕ ಗುಣೋಪೇತ ನಾನು. ಇಂದಿರೆಯ ನಿರತ ಸೇವೆ, ಶೇಷನ ಮೆತ್ತನ ಹಾಸಿಗೆ, ವಾಹನವಾದ ಗರುಡನ ನಿರಂತರ ಕೈಂಕರ್ಯ, ಹೀಗೆ ಸಕಲ ವೈಭವಗಳಿಂದ ಕೂಡಿದೆ.
ಅ. ಅ.
ಈ ಹಾಲ್ಗಡಲ ಲೋಕ ದುರಿತಗಳನ್ನು ದೂರ ಮಾಡುವ ಲೋಕ ಇದು ವೈಕುಂಠ.
ಓ.
ಅದಿನ್ನೆಷ್ಟೋ ಭಜಕರು ನನ್ನನ್ನು ಕೊಂಡಾಡುತ್ತಾ ನಿತ್ಯವೂ ದರ್ಶನಕ್ಕಾಗಿ ಬರುತ್ತಾರೆ.
ಅ.
ಕಷ್ಟಗಳನ್ನು ಹೊತ್ತು ತರುವ ಅವರಿಗೆ ಸುಖದ ಅಮೃತವು ಸಿಂಚನವಾಗುತ್ತದೆ.
ಅ.
ಹರ್ಷಾಭರಿತರಾಗಿ ಹಿಂತೆರಳುತ್ತಾರೆ ಮತ್ತು ಸ್ಥಿತಿಯನ್ನು ಕಾಯುವ ನನ್ನ ಕೆಲಸಕ್ಕೆ ಪೂರಕರೂ ಆಗುತ್ತಾರೆ.
ಹ್ಮ್. ಹ್ಮ್.
ಹಾಗೆಂದು ಎಲ್ಲರೂ ನನ್ನನ್ನು ಹೊಗಳುತ್ತಾರೆ, ಪೂಜಿಸುತ್ತಾರೆ ಎಂದೇನಿಲ್ಲ.
ಹ್ಮ್. ಅ.
ನನ್ನ ನಿಂದಕರೂ ಇದ್ದಾರೆ.
ಅ.
ಸದಾ ನನ್ನ ಸೋಲನ್ನು ಜೊತೆಗೆ ಸಾವನ್ನು ಬಯಸುವವರೂ ಇದ್ದಾರೆ.
ಅ.
ಆದರೆ ಅದು ಅವರಿಂದ ಸಾಧ್ಯವಾಗದೆ ಹೋದರೆ ಹರಿದ್ವೇಷವನ್ನು ಬಿಡಲಾರರು ಕೊನೆ ಉಸಿರಿನ ತನಕ.
ಹ್ಮ್. ಹ್ಮ್.
ಧರ್ಮಗ್ಲಾನಿಯನ್ನು ಮಾಡುತ್ತಾ ಅಧರ್ಮದ ಪೋಷಣೆಗಾಗಿ ಪ್ರಯತ್ನಿಸುವ ಅವರನ್ನು ನನ್ನ ಅವತಾರಗಳನ್ನೆತ್ತಿ ಸಂಹರಿಸಿದ್ದೇನೆ.
ಅ.
ಹೀಗೆ.